ಖಂಡಿತ ನನಗೆ ನಾನ್ ಲಾಸ್ಟ್ ಇಯರ್ ಹೇಳೋಕಿನ ಬರ್ತ್ಡೇ ಹೇಳೋಕಿನ ಕೆಲವು ತಿಂಗಳ ಕೆಲವು ವರ್ಷಗಳ ನಾವು ಮಾತಾಡ್ಕೊಂಡಿದ್ದರೆ ನಾನು ಹೋಗ್ತಾ ಇದ್ದೆ ಮಾತಾಡ್ತಾ ಇದ್ದೆ ಅದು ಈಗ ಅನ್ಸೋದಿಕ್ಕೆ ನಾವೇನ್ ಅನ್ಸುತ್ತೆ ಬಿಡುತ್ತೆ ಅನ್ನೋದಕ್ಕೇನೆ ಹೆಚ್ಚಾಗಿ ಒಂದೊಂದು ಸತ್ಯಮ್ಮ ನಾವು ಒಳ್ಳೆ ವೈದ್ಯವನ್ನು ಕಾರಣಕ್ಕೆ ಪ್ರತಿಯೊಂದು ನಮ್ದಾಗ್ಬೇಕಾಗಿಲ್ಲ ಈಗ ಕೆಲವು ಡಿಸ್ಟೆನ್ಸಸ್ ನಾವೇನಿ ಮೇಂಟೈನ್ ಮಾಡ್ತೀವಿ ಅಂದ್ರೆ ನಾವು ಸರಿ ಇಲ್ಲ ಅವರು ಸರಿ ಇಲ್ಲ ಅನ್ನೋದಲ್ಲ ನಾವಿಬ್ರು ಒಟ್ಟಿಗೆ ಸರಿ ಇಲ್ಲ ನಾನು ಮಾತಾಡೋದು ಸೂರ್ಯ ಬೆಳಗ್ಗೆ ಬಂದ್ರೇನೆ ಬಿಟ್ರು ಚಂದ್ರ ರಾತ್ರಿ ಇದ್ರೆ ಬಿಟ್ರು ಎರಡು ಒಟ್ಟಿಗೆ ಸೇರಿದಿನ ಪ್ರಾಬ್ಲಮ್ ಆಗುತ್ತೆ ಬೇಡಿ ಹಾಗಂತ ವ್ಯಕ್ತಿತ್ವದ ತೊಂದರೆ ಅಂತ ನಾನು ಹೇಳ್ತಾ ಇಲ್ಲ ಆಮೇಲೆ ಡಿಫ್ರೆಂಟ್ ಪರ್ಸನ್ ಈಸ್ ಡಿಫ್ರೆಂಟ್ ಪರ್ಸನ್ ಈತ್ ಡಿಫ್ರೆಂಟ್ ಟೇಸ್ಟ್ ಡಸ್ ಡಸ್ ಡೆಸರ್ಟ್ ಮೀನ್ ದಟ್ ವಿ ಡೆಸರ್ಟ್ ಮೀನ್ ದಟ್ ಇವಾಗ ಏನಾಗುತ್ತೆ ನಾಟಕೀಯವಾಗಿ ಇರೋದಕ್ಕೆ ನನಗೆ ಬರೋದು ಸಮಾಜ ಯಾರೋ ಹೇಳ್ತಾರೆ ಅಂತ ನಾನು ಮಾಡೋದಕ್ಕೆ ಇಷ್ಟಪಡೋದಿಲ್ಲ ಇಲ್ಲಿಂದ ಬಂದರೆ ನೀವ್ಯಾರು ಏನಂದ್ ಬಂದಿರೋದನ್ನು ನಾನು ನೋಡೋಕೆ ಹೋಗೋಲ್ಲ ನಾನು ಹೋಗಿ ಹೋಗ್ತದೆ ನಾನು ಆ ಥರ ಇರೋದು ನಾನು ಹಾಗೆ ಬಾಳ್ಕೊಂಡು ಬದುಕೊಂಬಂದಿರೋನು ಅದಕ್ಕೆ ಈ ಪ್ರಶ್ನೆಗಳು ನನಗೆ ಬರಬೇಕು ಮೈಂಡಿಗೆ ಒಂದೇ ದಿನ ಅದಕ್ಕೆ ಉತ್ತರ ಕೊಡ್ತೀನಿ ಈಗ ಫಾರ್ ಎಕ್ಸಾಂಪಲ್ ನಾವು ಸರಿ ಇಲ್ಲ ಅಂದಾಗ್ಲೂ ಎಲ್ಲೋ ಒಂದು ಕಡೆ ಒಂದು ಪಬ್ಲಿಕ್ಕಿಗೆ ಹೋಗಿ ಅಲ್ಲಿ ಏನೋ ಅವರಿಗೆ ಅವಮಾನ ಆಯಿತು ಏನೋ ಆಯಿತು ಅಂದಾಗ ಯಾರು ಟ್ವೀಟ್ ಮಾಡಿರ್ಬೋದು ನಾನು ಲೆಟರ್ ಬರ್ದಿದ್ದೀನಿ ಬರಿಬೇಡಿ ಅದರ ಅವಶ್ಯಕತೆ ಇರಲಿಲ್ಲ ನಾವು ಇಷ್ಟಿಷ್ಟು ಟ್ವೀಟ್ ಮಾಡಿದ ಕಡೆ ಲೆಟರ್ ಬರ್ದಿದ್ದೀನಿ ಲೆಟ್ರ್ ಬರೆದಿ ಯಾರನ್ನು ಮೆಚ್ಚೋದಕ್ಕಲ್ಲ ನನ್ನ ಮನಸ್ಸಿಗೆ ಬಂತು ಯಾವ ಕಲಾವಿದರಿಗೂ ಅದಾಗಬಾರ್ದು ಯಾರಿಗೂ ಆಗಬಾರ್ದು ಎಷ್ಟೇ ರೋಚ ರೋ ರೂಪ ಇರಲಿ ಏನೇ ಇರಲಿ ಪಬ್ಲಿಕ್ ಅಲ್ಲಿ ದಟ್ ಇಸ್ ನಾಟ್ ಕಲ್ಚರ್ ಇಟ್ ಇಸ್ ನಾಟ್ ಅಬೌಟ್ ಹ್ಯೂಮನ್ ಎಟ್ ಇಟ್ ಇಸ್ ನಾಟ್ ಕಲ್ಚರ್ ನಮ್ ನಮ್ಮ ಕರ್ನಾಟಕ ಅದಕ್ಕೆ ಹೆಸರು ಮಾಡಿಕೊಡುದು ನಮ್ಮ ಜನ ಅದಕ್ಕೆ ಹೆಸರು ಮಾಡಿಕೊಡೋದು ನಾಳೆ ಪಬ್ಲಿಕ್ ಅಲ್ಲಿ ಯಾವುದೇ ದೊಡ್ಡ ಹೀರೋ ಆಗಲಿ ಇನ್ನೊಬ್ಬ ಲೀಡರ್ ಆಗಲಿ ನೀವೇ ಆಗಲಿ ನೀವೇದಿ ಹೆದರ್ ಮಾಡೋದು ಯಾರೋ ಹಿಂಗೆ ಮಾಡ್ಬಿಟ್ರೆ ಹಿಂಗಪ್ಪ ಮಾಡ್ಬಿಟ್ಟು ಅಂತ ಅದಾಗಬಾರ್ದಲ್ಲ ಸೊ ಆಯ್ತಾ ಹೇಳ್ಬಿಟ್ರಿ ನಟು ನೋಬಿಡಿ ಪೋಸ್ಟ್ ತಪ್ಪಾಗತ್ತೆ ತಪ್ಪಾಗತ್ತೆ ತಿಳ್ಕೊಳಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಅಷ್ಟು ದೊಡ್ಡ ಮಟ್ಟಿಗೆ ಬೆಳ್ದು ಅವನೊಂದ್ ಸಂತಿಕೆ ಇರುತ್ತೆ ನಾವಿರೋದ್ರಿಂದ ನಾವು ತಿದ್ದೀವಿ ಅಂತ ಹೇಳಕ್ ಆಗಲ್ಲ ನೋಡಿ ಇವಾಗ ನನ್ನ ಜವಾಬ್ದಾರಿ ನನ್ನ ಮೊದಲು ಈ ಪ್ರಪಂಚ ತಂದಿರದವಳ ನಾನು ಅದು ನನ್ನ ಜವಾಬ್ದಾರಿ ನೀವು ಒಪ್ಕೊತೀನಿ ಅದನ್ನ ತಿದ್ದಬೇಕಾ ಮಾಡ್ಬೇಕಾ ಅಲ್ಲೇ ಕುತ್ಕೊಂಡು ಒಪಿನಿಯನ್ ಕೇಳ್ತಾ ಇರ್ತೀವಿ ಫಸ್ಟ್ ನಮ್ಗೆ ನಿಮ್ಗೆ ಏನ್ ಬೇಕು ಹೇಳುವ ಇನ್ನೊಬ್ಬರು ನಾನು ತಿದ್ದೋ ಶಕ್ತಿ ನನಗೆ ಹೇಗಿರುತ್ತೆ ಬರ್ಬೇಕೇಳಿ ಅವ್ರೇನಾದ್ರೂ ಗೌರವ ಕೊಟ್ಟು ನಾನು ಮಾತು ಕೇಳ್ತಾರು ಹೇಳ್ಬೋದಿಲ್ಲ ನಾನು ತಿದ್ದೋಷ್ಟು ಐ ಆಮ್ ನಾಟ್ ಸಚ್ ಅ ಬಿಗ್ ಸೈಂಟ್ ವೇರ ಫ್ಯೂ ಥಿಂಗ್ಸ್ ಅಷ್ಟು ಫ್ರೆಂಡ್ಸ್ ಪ್ರೀವಿ ನಾವು ಕುತ್ಕೊಂಡಾಗ ಡಿಸ್ಕಸ್ ಮಾಡ್ತಾ ಇದ್ವಿ ಆಗೋ ಹೋಗ ಬೇಡ ಬೇಡ ಅಂತೆಲ್ಲ ಬರೋದು ಆ ಆ ಒಂದು ಬೌಂಡ್ರಿ ದಾಟದ ಮೇಲೆ ಏನಾಗುತ್ತೆ ನಾನು ಇದ್ದಿದ್ರೆ ನಾನು ಅದು ದೊಡ್ಡ ಮಾತಾಡೋದು ಐ ಡೋಂಟ್ ಥಿಂಕ್ ಐ ವಾಂಟ್ ದೇರ್ ಇಟ್ ಇಟ್ಸ್ ದೇರ್ ಲೈಫ್ அவர குற்வா ஜகத்தின சந்திய